Hello everyone, welcome back to my daily cooking vlogs. ದೊಡ್ಡಪತ್ರೆನ use ಮಾಡಿ ನಾನಂತೂ ಸುಮಾರು ರೆಸಿಪೀಸ್ನ ತೋರಿಸಿದ್ದೀನಿ. ದೊಡ್ಡಪತ್ರೆ ಚಿತ್ರಾನ್ನ, ದೊಡ್ಡಪತ್ರೆ ರಸಂ, ಹಾಗೆಯೇ ದೊಡ್ಡಪತ್ರೆನ ಯೂಸ್ ಮಾಡಿ ಪಜ್ಜಿ ಸಾರು ಸಹ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ದೊಡ್ಡಪತ್ರೆನ ಯೂಸ್ ಮಾಡಿ ತರಕಾರಿ ಪಲಾವ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ದೊಡ್ಡಪತ್ರೆನ ತೆಗೊತಾ ಇದ್ದೀನಿ. ಸ್ವಲ್ಪ ಮಳೆ ಜಾಸ್ತಿ ಬಂದಿರೋದ್ರಿಂದ ಸ್ವಲ್ಪ ಡಲ್ಲಾಗಿದೆ ಗಿಡಗಳು. ಬಟ್ ಇವಾಗ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಮತ್ತೆ ಈ ರೀತಿ ನಾವು ಕಟ್ ಮಾಡ್ಕೊಂಡಿದ್ದಷ್ಟು ಚೆನ್ನಾಗಿ ಚಿಗುರುತ್ತೆ. ಸೊ ಹಾಗಾಗಿ ಸ್ವಲ್ಪ ತೊಗೊಂಡು ಅಡುಗೆಗೆ ಯೂಸ್ ಮಾಡೋಣ ಅಂತ ಇವತ್ತು ದೊಡ್ಡಪತ್ರೆನ ಯೂಸ್ ಮಾಡಿ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸುಮಾರು ಒಂದು ಅಥವಾ ಒಂದೂವರೆ ಹಿಡಿ ಆಗೋಷ್ಟು ಪಲಾವ್ಗೆ ದೊಡ್ಡಪತ್ರೆ ಸಾಕಾಗುತ್ತೆ. ಲೈಟಾಗಿ ದೊಡ್ಡಪತ್ರೆದು ಫ್ಲೇವರ್ ಬರಬೇಕು ಅಷ್ಟೇ. ದೊಡ್ಡಪತ್ರೆ ಪಲಾವ್ ಅಂದ ತಕ್ಷಣ ಅದನ್ನೇ ಜಾಸ್ತಿ ಹಾಕ್ಬಿಡ್ಬಾರ್ದು. ಸೊ ಯಾವತ್ತೂ ಜಾಸ್ತಿ ಹಾಕಿದಷ್ಟು ರುಚಿ ಅಷ್ಟು ಚೆನ್ನಾಗಿರಲ್ಲ. ಸೊ ಲೈಟಾಗೇ ಇರಬೇಕು. ಹಾಗಾಗಿ ಒಂದು ಅಥವಾ ಒಂದೂವರೆ ಹಿಡಿ ಆಗುವಷ್ಟು ತೊಗೊಂಡಿದ್ದೀನಿ. ಇನ್ನು ಟೆರೆಸಿಗೆ ಬಂದಮೇಲೆ ಇನ್ನು ನನಗೆ ಸುಮಾರು ಸ್ವಲ್ಪ ಗಿಡಗಳಲ್ಲಿ ಹಾರ್ವೆಸ್ಟಿಂಗಿಗೂ ಸಿಗುತ್ತೆ. ಅಂದರೆ ನಿಂಬೆಹಣ್ಣಿನ ಗಿಡ ನಾನು ಆಲ್ಮೋಸ್ಟ್ ಎಲ್ಲ ವ್ಲಾಗ್ನಲ್ಲೂ ತೋರಿಸ್ತಾ ಇರ್ತೀನಿ. ಸುಮಾರು ಒಂದು ವಾರಕ್ಕೆ 3ರಿಂದ 4 ಅಂತೂ ನಿಂಬೆಹಣ್ಣು ಈ ಗಿಡದಲ್ಲಿ ನನಗೆ ಸಿಗ್ತಾನೇ ಇರುತ್ತೆ. ಒಂದು ಎರಡು ಹಣ್ಣಾಗಿತ್ತು ನಿಂಬೆಕಾಯಿ, ಹಾಗಾಗಿ ತಗೊಳ್ತಾ ಇದ್ದೀನಿ. ಎಷ್ಟು ಹಣ್ಣಾಗಿ ತಗೊಳ್ತೀನೋ ಅಷ್ಟೇ ಹೂಗಳಾಗಿ ಆ ಹೂವಿಂದ ಮತ್ತೆ ಕಾಯಿಗಳೆಲ್ಲ ಜಾಸ್ತಿ ಆಗುತ್ತೆ. ನಿಂಬೆಹಣ್ಣು ಅಷ್ಟೇ, ನಿಂಬೆ ಗಿಡ ಏನಿದೆಯಲ್ಲ ಅದನ್ನು 15 ದಿವ್ಸಕ್ಕೆ ಒಂದೊಂದು ಸಲ ನಾನು ನೀಟಾಗಿ ಆ ಮಣ್ಣನ್ನೆಲ್ಲ ಕೆದಕ್ಬಿಟ್ಟು ಗೊಬ್ಬರ ಹಾಕ್ತಾ ಇರ್ತೀನಿ, ಹುಳಿ ಮಜ್ಜಿಗೆ ಹಾಕ್ತಾ ಇರ್ತೀನಿ. ಒಂದೊಂದು ತಿಂಗ್ಳಿಗೆ ಒಂದು ಸಲ ಚೆನ್ನಾಗಾಗುತ್ತೆ. ಹಾಗೆಯೇ ಇಲ್ಲಿ ಪಲಾವ್ಗೆ ಇದು ಆಲ್ ಸ್ಪೈಸ್ ಗಿಡ ಅಂತ ಹೇಳ್ತಾರೆ. ಅಂದರೆ ಒಂದೇ ಒಂದು ಎಲೆಯಲ್ಲಿ ಎಲ್ಲ ಸ್ಪೈಸ್ದು ಫ್ಲೇವರ್ ಇರುತ್ತೆ, ಹಾಗೆಯೇ ಸ್ಮೆಲ್ ಇರುತ್ತೆ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಅನಾನಸ್ ಹೂವು, ಮರಾಠ ಮೊಗ್ಗು ಎಲ್ಲದ್ರೂ ಮಿಕ್ಸ್ ಆಗಿ ಸ್ಮೆಲ್ ಬರುತ್ತೆ ಇದು ಈ ಎಲೆನ ಪೀಸ್ ಮಾಡಿ ಸ್ಮೆಲ್ ಮಾಡಿದಾಗ. ಸೊ ಇದನ್ನೇ ಇವತ್ತು ಪಲಾವ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಇದನ್ನು ಹಸಿದೇನೆ ತೊಗೊಳ್ತಾ ಇದ್ದೀನಿ. ಹಸಿದನ್ನು ಸಹ ಹಾಕ್ಬೋದು, ಅಥವಾ ಈ ಎಲೆ ಇದ್ದರೆ ಆಲ್ ಸ್ಪೈಸ್ ಗಿಡದ್ದು ಒಣಗಿಸ್ಬಿಟ್ಟು ಸಹ ನೀವು ಪಲಾವ್ ಎಲೆ ಥರ ಮುರಿದ್ಬಿಟ್ಟು ಹಾಕ್ಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಆ ಒಂದು ಎಲೆನ ಜಸ್ಟ್ ಕಟ್ ಮಾಡಿ ನಾವು ಇಟ್ಕೊಂಡ್ರೆ ಸಾಕು, ಆ ಕೈ ತೊಳೆದ್ರೂ ಅದ್ರ ಸ್ಮೆಲ್ ಹೋಗೋದಿಲ್ಲ, ಅಷ್ಟು ಘಮ ಘಮ ಅಂತ ಇರುತ್ತೆ. ನಾನೊಂದು 2 ಇಯರ್ಸ್ ಆಗಿದೆ ಅದ್ರ ಸಸಿ ತಂದು, ತುಂಬ ಚೆನ್ನಾಗಿ ಉದ್ದಕ್ಕೆ ಬೆಳ್ಕೊಂಡಿದೆ. ಸೊ ಹಾಗಾಗಿ ಇದುವರೆಗೂ ಯೂಸ್ ಮಾಡಿತ್ತಿಲ್ಲ, ಇವಾಗ ಚೆನ್ನಾಗಿ ಬೆಳೆದಿದೆಯಲ್ಲ ಅಂತ ಅಂದ್ಬಿಟ್ಟು ಒಂದು ಗರಿ ಆಗುವಷ್ಟು ಕಿತ್ತಿಟ್ಕೊಂಡಿದ್ದೀನಿ. ಬೇರೆ ಯಾವುದೇ ಒಂದು ಮಸಾಲೆ ಹಾಕೋದು ಬೇಡ. ಆ ಎಲೆ ಹಾಕಿದ್ಮೇಲೆ ರುಬ್ಬೋದಕ್ಕೆ ಮಾತ್ರ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡ್ರೆ ಸಾಕು. ಇನ್ನು ಒಗ್ಗರಣೆಗೆ ಅಂತ ಸ್ಪೆಷಲಾಗಿ ಮರಾಠ ಮೊಗ್ಗು, ಅನಾನಸ್ ಹೂವು ಯಾವುದು ಬೇಡ, ಅದು ಒಂದು 5 ಎಲೆ ಹಾಕಿದ್ರೆ ಸಾಕು, ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸೊ ಟೆರೆಸ್ ಮೇಲೆ ಹೋಗ್ತಿದ್ದ ಹಾಗೇ ನೋಡಿ ಇಷ್ಟೆಲ್ಲ ಕಿತ್ಕೊಂಡು ಬಂದಿದ್ದೀನಿ. ಇನ್ನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಕ್ಸ್ಟ್ರಾ ಗಿಡಗಳು, ಈರುಳ್ಳಿ ಹೂವೊಂದು ಅದೆಲ್ಲ ಬಾಲ್ಕನಿನಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ತೋರಿಸ್ತೀನಿ ನಾನು.
ದೊಡ್ಡಪತ್ರೆ ಎಲೆನೆಲ್ಲ ಬಿಡಿಸ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಮನೆಯಲ್ಲೇ ಬೆಳೆದಿರೋದು, ಆದ್ರೂ ಓಪನ್ ಸ್ಪೇಸ್ನಲ್ಲಿ ಇಟ್ಟಿರ್ತೀವಲ್ವ, ಸ್ವಲ್ಪ ಧೂಳೆಲ್ಲ ಇರುತ್ತೆ. ಹಾಗಾಗಿ ನೀಟಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡಿ ತೆಗೆದಿಟ್ಕೋಬೇಕು. ಸೊ ನೋಡಿ, ಇಲ್ಲಿ ಸುಮಾರು ಒಂದು ಹಿಡಿ ಆಗೋಷ್ಟು ಮಾತ್ರ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಒಂದು ಹಿಡಿ ಆಗೋಷ್ಟು ಹಸಿ ತೆಂಗಿನಕಾಯಿನೂ ಸಹ ಸೇರಿಸ್ಬೇಕು. ದೊಡ್ಡಪತ್ರೆನ ಏನು ಹುರಿಯೋ ಹಾಗಿಲ್ಲ, ಡೈರೆಕ್ಟಾಗಿ ಹಸಿದೇನೆ ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಗೆಯೇ ಒಂದು ಹಿಡಿ ಆಗುವಷ್ಟು ತೆಂಗಿನಕಾಯಿ, 1.5 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಬ್ಬೋದಕ್ಕೆ ಮಾತ್ರ ಸ್ವಲ್ಪ ಚಕ್ಕೆ ಲವಂಗ ಏಲಕ್ಕಿನ ಸೇರಿಸ್ತಾ ಇದ್ದೀನಿ ನಾನು. ಇದು ಏಲಕ್ಕಿ, ಅದರ ಒಳಗಡೆ ಬೀಜ ಇಲ್ಲ, ಬರೀ ಸಿಪ್ಪೆ ಮಾತ್ರ. ಬೀಜನ ಕೆಲವೊಮ್ಮೆ ನಾನು ಸ್ವೀಟೆಲ್ಲ ಮಾಡಿದಾಗ ತೊಗೊಂಡಿರ್ತೀನಲ್ವ, ಸಿಪ್ಪೆನ ಈ ರೀತಿ ರುಬ್ಬೋದಕ್ಕೆ ಹಾಕೋಬೋದು. ಹಾಗೆ ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ತರಿ ತರಿಯಾಗಿ ರುಬ್ಬಿ ಇಟ್ಕೋಬೇಕು. ತುಂಬ ಜಾಸ್ತಿ ನೀರು ಹಾಕಬಾರ್ದು. ಇಲ್ಲ ನಿಮಗೆ ನೀರೇ ಹಾಕ್ತೇನೆ ಪೌಡರ್ ಮಾಡಿ ಇಟ್ಕೋತೀನಿ ಅಂದರೆ ಹಾಗೂ ಸಹ ಮಾಡ್ಕೋಬೋದು. ಹಾಗೆಯೇ ಇಲ್ಲಿ ಪಲಾವ್ಗೆ ನಾನು ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟ್, ಬೀನ್ಸ್, ಕಾಲಿಫ್ಲವರ್, ಹಾಗೆ ಆಲೂಗೆಡ್ಡೆ, ಟೊಮ್ಯಾಟೊ, ಈರುಳ್ಳಿ ಮತ್ತು ಒಣ ಬಟಾಣಿ ಮತ್ತು ಡಬಲ್ ಬೀನ್ಸ್ನ ನೆನೆಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಎಲೆ ಏನು ತೊಗೊಂಡಿದ್ನಲ್ಲ ಅದನ್ನೆಲ್ಲ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಟೊಮ್ಯಾಟೊ ಮತ್ತು ಪಲಾವ್ ಎಲೆ, ಅದೇ ಆಲ್ ಸ್ಪೈಸ್ ಗಿಡ, ಅದನ್ನು ಸಹ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪಲಾವ್ ಮಾಡೋದಕ್ಕೆ ಕುಕ್ಕರ್ ಪ್ಯಾನ್ಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಇದಕ್ಕೆ ಒಂದು ಚಮಚ ಆಗುವಷ್ಟು ಸೋಂಪು, ಒಂದು ಚಮಚ ಜೀರಿಗೆನ ಸೇರಿಸಿದ್ದೀನಿ. ಒಂದು 4ರಿಂದ 5 ನಾನು ಆಲ್ ಸ್ಪೈಸ್ದು ಎಲೆ ಏನು ತಂದಿಟ್ಕೊಂಡಿದ್ನಲ್ಲ ಅದನ್ನು ಈ ರೀತಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಹಾಕಿದಾಗ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ. ಇದನ್ನು ಒಂದು 10ರಿಂದ 15 ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಒಂದು ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿರೋದು, ಜೊತೆಗೆ ಒಂದು ಹಿಡಿ ಆಗುವಷ್ಟು ಪುದೀನ ಏನು ತೊಗೊಂಡು ಬಂದಿದೆ ಅದನ್ನು ಸಹ ಹಾಕಿ ಜಸ್ಟ್ ಈ ರೀತಿ ಮಿಕ್ಸ್ ಮಾಡಬೇಕಷ್ಟೇ. ತುಂಬ ಚೆನ್ನಾಗಿ ಫ್ರೈ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ. ತರಕಾರಿ ಒಟ್ಟಿಗೆ ಈರುಳ್ಳಿನೂ ಸಹ ಚೆನ್ನಾಗಿ ಫ್ರೈ ಆಗ್ತಾ ಹೋಗುತ್ತೆ. ಸ್ವಲ್ಪ ಹೊತ್ತು ಆಗ್ತಿದ್ದ ಹಾಗೆಯೇ ತರಕಾರಿ ಮತ್ತು ಒಣ ಕಾಳುಗಳು ಎಲ್ಲ ಏನು ನೆನೆಸಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಸೇರಿಸಿ ಒಂದು ಅರ್ಧ ಚಮಚ ಅರಿಶಿನ ಪುಡಿನೂ ಸಹ ಹಾಕಿ ನೀಟಾಗಿ ಒಗ್ಗರಣೆಯಲ್ಲಿ ಇವಾಗ ಒಂದು 2ರಿಂದ 3 ನಿಮಿಷ ಬಾಡಿಸ್ಬೇಕು. ತರಕಾರಿ ಎಲ್ಲ ಚೆನ್ನಾಗಿ ಬಾಡ್ತಾ ಇದೆ. ಹಾಗೆಯೇ ಇದು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ನಲ್ಲ, ದೊಡ್ಡಪತ್ರೆ ಮತ್ತು ಹಸಿಮೆಣಸಿನ್ಕಾಯಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ, ಏಲಕ್ಕಿ ಎಲ್ಲ ಹಾಕಿರೋ ಅಂಥದ್ದು ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಕಲರೂ ಅಷ್ಟೇ ಸೂಪರಾಗಿ ಬಂದಿದೆ. ಈ ಮಸಾಲೆನಲ್ಲೇ ದೊಡ್ಡಪತ್ರೆದು ಘಮ ಇರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಮಕ್ಕಳು ಯೂಶ್ವಲಿ ಶೀತ ಕೆಮ್ಮು ಆ ರೀತಿ ಎಲ್ಲ ಆದಾಗ ದೊಡ್ಡಪತ್ರೆನ ತಿನ್ನೋಕ್ಕೆ ಕೊಡ್ತೀವಿ. ನಾನಂತೂ ತಿನ್ನೋಕ್ಕೆ ಕೊಡ್ತೀನಿ. ಅದಕ್ಕೆ ಒಂದು ಸಣ್ಣ ಎಲೆಗೆ ಇದು ಕಲ್ಲುಪ್ಪು ಬರುತ್ತೆ ನೋಡಿ, ಕಲ್ಲುಪ್ಪು, ಒಂದು ಅರ್ಧ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಕಾಳುಮೆಣಸು ಅಥವಾ ಕಾಳುಮೆಣಸಿನ ಪುಡಿ ಸ್ವಲ್ಪ ಅದಿಷ್ಟನ್ನು ಹಾಕ್ಬಿಟ್ಟು ಎಲೆನ ಮಡಚ್ಬಿಟ್ಟು ಅಗ್ದು ಅಗ್ದು ತಿಂದರೆ ಎಂಥ ಕಫ ಇದ್ರೂ ಹೋಗುತ್ತೆ. ನನ್ನ ಮಗ ತಿಂತಾನೆ, ಬಟ್ ತಿಂದೇ ಇರೋವಂಥ ಮಕ್ಕಳಿಗೆ ಅದರ ರಸನಾದರೂ ಮಾಡಿ ಕುಡಿಸ್ಬೋದು. ಅಥವಾ ಈ ರೀತಿ ದೊಡ್ಡಪತ್ರೆನ ಅವಾಗವಾಗ ಅಡುಗೆಗಳಿಗೆ ಯೂಸ್ ಮಾಡ್ತಾಯಿದ್ರೆ ಶೀತ ಕೆಮ್ಮು ಆ ರೀತಿ ಎಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ.
ಮಸಾಲೆನಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ 1 ಕಪ್ಗೆ 2 ಕಪ್ ಆಗೋ ರೀತಿಯಲ್ಲಿ ನೀರನ್ನು ಸಹ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನಾನು 2 ಕಪ್ ರೈಸ್ ತೊಗೊಂಡಿದ್ದೆ, ಸೊ 4 ಕಪ್ ನೀರನ್ನು ಹಾಕಿದ್ದೀನಿ. ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆ ಕಸೂರಿ ಮೇಥಿನ ಲಾಸ್ಟಲ್ಲಿ ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಇದು ಒಂದು ಕುದಿ ಬರಬೇಕು ಚೆನ್ನಾಗಿ. ಇವಾಗಲೇ ಅಕ್ಕಿನ ಹಾಕಬಾರ್ದು. ನೀರು ಚೆನ್ನಾಗಿ ಕುದಿ ಬಂದಾದ ನಂತರ ಕೊನೆಯಲ್ಲಿ 2 ಕಪ್ ಆಗುವಷ್ಟು ಅಕ್ಕಿನ ತೊಳೆದು ಸೋಸಿಟ್ಕೊಂಡಿದ್ದೆ, ಅದನ್ನು ಹಾಕಬೇಕು. ಇದು ನಾರ್ಮಲ್ ಸೋನಾ ಮಸೂರಿ ರೈಸೇನೆ. ನಾನು ಬಾಸ್ಮತಿ ರೈಸ್ ನಾನು ತರೋದು ಇಲ್ಲ, ನನಗೆ ಅದು ಇಷ್ಟನೂ ಆಗಲ್ಲ. ಸೊ ಹಾಗಾಗಿ ಬಾಸ್ಮತಿ ರೈಸ್ ನಾನು ಅಷ್ಟಾಗಿ ಯಾವುದೇ ಅಡುಗೆಗೂ ನಾನು ಯೂಸ್ ಮಾಡಲ್ಲ. ನಾರ್ಮಲ್ ಸೋನಾ ಮಸೂರಿ ರೈಸೇನೆ ಇದು. ಅಕ್ಕಿ ಹಾಕ್ತಿದ್ದ ಹಾಗೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಿಲ್ ಸಾಕು, ಜಾಸ್ತಿ ಬೇಡ. ಏಕೆಂದರೆ ತರಕಾರಿಗಳನ್ನು ಚೆನ್ನಾಗಿ ಫ್ರೈ ಮಾಡಿರ್ತೀವಿ ಆ್ಯಂಡ್ ನೀರಿನಲ್ಲೂ ಚೆನ್ನಾಗಿ ಕುದ್ದಿರುತ್ತೆ ಅಲ್ವಾ, ಸಾಫ್ಟಾಗಿ ಬೆಂದಿರುತ್ತೆ, ಹಾಗೆ ಏನು ಬೆಂದಿರಲ್ಲ ಅಂತೇನಿಲ್ಲ. ಇವಾಗ ಇದನ್ನು ಪ್ರೆಷರ್ ಹೋಗ್ತಿದ್ದ ಹಾಗೇ ಒಂದು ಅಗಳವಾಗಿರುವಂಥ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಕುಕ್ಕರ್ನಲ್ಲೇ ಮಿಕ್ಸ್ ಮಾಡೋಕ್ಕೆ ಹೋದರೆ ತುಂಬ ಬಿಸಿ ಇರೋ ಕಾರಣ ಅನ್ನ ಎಲ್ಲ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಹಾಗಾಗಿ ಒಂದು ಅಗಳವಾಗಿರುವಂಥ ಪಾತ್ರೆಗೆ ಈ ರೀತಿ ಟ್ರಾನ್ಸ್ಫರ್ ಮಾಡಿಕೊಂಡು ಜಸ್ಟ್ ಈ ರೀತಿ ಲೈಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೀಟಾಗಿ ಅಂದರೆ ಮಸಾಲೆ ಎಲ್ಲ ಕೆಲವೊಮ್ಮೆ ಈ ರೀತಿ ಪಲಾವ್ ಮಾಡಿದಾಗ ಮೇಲ್ ಬಂದಿರುತ್ತೆ ಅಲ್ವ, ಸ್ವಲ್ಪ ಪ್ಲೇನ್ ರೈಸ್ ಥರ ಕೆಳಗೆ ಉಳ್ಕೊಂಡಿರುತ್ತೆ. ಈ ರೀತಿ ಮಿಕ್ಸ್ ಮಾಡಿದಾಗ ಹದವಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಇವಾಗ ಇದು ಸರ್ವ್ ಮಾಡೋದಕ್ಕೆ ರೆಡಿ. ನಾರ್ಮಲಾಗಿ ನಾವು ತರಕಾರಿ ಪಲಾವ್ ಮಾಡ್ತೀವಲ್ವ, ಅದಕ್ಕೇ ದೊಡ್ಡಪತ್ರೆ ಹಾಕೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ರೆಸಿಪಿ ಯಾರಿಗಾದ್ರೂ ಗೊತ್ತಿತ್ತಾ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಹೊಸದಾಗಿ ಕಲ್ತ್ಕೊತಾ ಇದ್ದೀರಾ ಅನ್ನೋದನ್ನು ಸಹ ನನಗೆ ತಿಳಿಸಿ. ಮಧ್ಯಾಹ್ನ ಲಂಚ್ಗೆ ನಾನು ಮಾಡ್ತಾ ಇರೋದು. ಊಟಕ್ಕೆ ಕರೆದ್ರೆ ಇವರಿಬ್ಬರು ಬರ್ತಾನೆ ಇರಲಿಲ್ಲ. ನಾವು ಒಂದು ಚೆಸ್ ಗೇಮ್ ಆಡಿಬಿಟ್ಟು ಬರ್ತೀವಿ, ನೀನು ಊಟ ಮಾಡ್ಕೊ ಅಂತ ಅಂದರು. ನನಗಂತೂ ಚೆಸ್ ಆಡೋಕ್ಕೆ ಬರಲ್ಲ, ಅಪ್ಪ ಮಗ ಇಬ್ಬರು ಚೆಸ್ ಆಡ್ತಾಯಿದ್ರು. ನೀವು ಆಡಿ ನಿಮ್ಮ ಪಾಡಿಗೆ, ನಂಗೆ ಹೊಟ್ಟೆ ಹಸಿತಾ ಇದೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಊಟ ಮಾಡಿಕೊಂಡೆ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. Thank you.